ದೇಶ ಕಂಡ ಮಹಾನ್ ಚೇತನಗಳಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಪದ್ಮಭೂಷಣ ಕೆಎಸ್ ತಿಮ್ಮಯ್ಯ ಅವರ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನ ಮಾಡಿರುವ ಆರೋಪಿಯನ್ನ ಮುಂದಿನ ಒಂದು ವಾರದೊಳಗೆ ಗಡಿಪಾರು ಮಾಡದಿದ್ದರೆ ತೀವ್ರ ರೀತಿಯ ಹೋರಾಟವನ್ನು ರೂಪಿಸುವುದಾಗಿ ವಿವಿಧ ಕೊಡವ ಸಂಘಟನೆಗಳು ಎಚ್ಚರಿಕೆಯನ್ನ ನೀಡಿವೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಖಿಲ ಕೊಡವ ಸಮಾಜದ ಕಾರ್ಯದರ್ಶಿ ಕೀತಿಯಂಡ ವಿಜಯಕುಮಾರ್, ಕೊಡವಾಂಬೆರ ಕೊಂಡಾಟ ಸಂಘಟನೆಯ ಅಧ್ಯಕ್ಷ ಚಾಂಬೆರ ದಿನೇಶ್ ಬೆಳ್ಯಪ್ಪ, ಕಾರ್ಯದರ್ಶಿ ಕುಂಜಿರ ಗಿರೀಶ್ ಭೀಮಯ್ಯ, ಕನೆಕ್ಟಿಂಗ್ ಕೊಡವಾಸ್ ಸಂಚಾಲಕ ಶಾಂತಯಂಡ ನಿರನ್ ನಾಚಪ್ಪ, ಓಡಿಯಂಡ ನವೀನ್ ತಿಮ್ಮಯ್ಯ ಹಾಗೂ ಸಾಮಾಜಿಕ ಕಾರ್ಯಕರ್ತ ಚೊಟ್ಟೆಯಂಡ ಸಂಜು ಕಾವೇರಪ್ಪ ಪ್ರಕರಣವನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ವೀರ ಸೇನಾನಿಗಳಿಗೆ ಅಪಮಾನ ಮಾಡಿದ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸರ ಕಾರ್ಯಕ್ಷಮತೆಯಿಂದ ಅಭಿನಂದಿಸುತ್ತೇವೆ. ಈ ಪ್ರಕರಣವನ್ನ ಮರು ತನಿಖೆಗೆ ಒಳಪಡಿಸಿ ಗಡಿಪಾರಿಗೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ. ಆರೋಪಿಯನ್ನ ಅಮಾನತು ಮಾಡಿದ ವಕೀಲರ ಸಂಘವನ್ನ ಕೂಡ ಅಭಿನಂದಿಸುವುದಾಗಿ ಹೇಳಿದ್ದಾರೆ. ಆರೋಪಿಯನ್ನ ಬಂಧಿಸುವಲ್ಲಿ ಶ್ರಮಪಟ್ಟ ಪೊಲೀಸರು ಇತರ ಸಂಘಟನೆಗಳು ನೀಡಿದ ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲಿಸಿದ್ದರೆ ಕಠಿಣ ಕ್ರಮ ಕೈಗೊಳ್ಳಲು ಅವಕಾಶವಿತ್ತು. ಪೊಲೀಸರು ಸುಮೋಟೋ ದೂರು ದಾಖಲಿಸಿದ ಪರಿಣಾಮ ಇಂದು ನಾವು ಮೇಲ್ಮನವಿ ಸಲ್ಲಿಸಲು ತೊಂದರೆ ಆಗ್ತಾ ಇದೆ. ತಕ್ಷಣ ಪೊಲೀಸರು ಪ್ರಕರಣದ ಮರು ತನಿಖೆಗೆ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಬೇಕೆಂದು ಒತ್ತಾಯಿಸಿದರು.
ಶಿಕ್ಷೆಗೆ ಗುರಿಪಡಿಸಲಿಕ್ಕೆ ನಾವೆಲ್ಲರೂ ಕೂಡ ಒಟ್ಟಿಗೆ ಒಂದು ಸಾಮೂಹಿಕ ಹೋರಾಟವನ್ನ ಈ ಸಂದರ್ಭದಲ್ಲಿ ಮಾಡಿದ್ವಿ. ಅದಕ್ಕೆ ಮಾಧ್ಯಮದ ಸಹಕಾರ ಅತ್ಯಂತ ಮಹತ್ವದಾಗಿತ್ತು. ತಾವೆಲ್ಲರೂ ಕೂಡ ಆ ಜವಾಬ್ದಾರಿಯನ್ನ ನಿಮ್ಮ ಸಮಸ್ಯೆ ಅನ್ನೋ ರೀತಿಯಲ್ಲಿ ನೀವು ಸಂವಹನವನ್ನ ಮಾಡಿದ್ದೀರಿ. ಅದಕ್ಕಾಗಿ ಮಾಧ್ಯಮಕ್ಕೆ ನಾವು ಮೊದಲಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ನಮ್ಗೆಲ್ರಿಗೂ ಗೊತ್ತಿದೆ, field marshal K M Cariappa ಮತ್ತು ಜನರಲ್ ತಿಮ್ಮಯ್ಯ ಅವರು ಒಂದು ಸಮುದಾಯದ, ಒಂದು ಕುಟುಂಬದ, ಒಂದು ಜಿಲ್ಲೆಯ ಅಥವಾ ಒಂದು ರಾಷ್ಟ್ರದ ತೀರ್ಮಾನಕ್ಕೆ ವಕೀಲರ ಸಂಘಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಮತ್ತು ಈ ಒಂದು ರಾಷ್ಟ್ರದ್ರೋಹಿಯ ವಿರುದ್ಧ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಜನಾಂಗಗಳು, ಧರ್ಮಗಳು ಆ, ಧ್ವನಿಯನ್ನ ಎತ್ತಿದ್ದವೆ. ಯಾರು ಈ ರಾಷ್ಟ್ರದ ದ್ರೋಹವನ್ನ, ಸಮಾಜವನ್ನ ಒಡಿತಕ್ಕಂಥ ಕೆಲಸ, ಕೊಡಗಿನಲ್ಲಿ ಸ್ವಾಸ್ಥ್ಯವನ್ನ, ಶಾಂತಿಯನ್ನ ಕೆದ ಕದಡಲಿಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅನ್ನೋದಂತ ಸ್ಪಷ್ಟ ಸಂದೇಶವನ್ನ ಎಲ್ಲ ದ್ರೋಹಿಗಳಿಗೆ, ಸಮಾಜ ದ್ರೋಹಿಗಳಿಗೆ ಈ ಮೂಲಕ ಎಲ್ಲ ಸಮಾಜಗಳು, ಸಂಘ ಸಂಸ್ಥೆಗಳು, ಧರ್ಮಗಳು, ಜನಾಂಗಗಳು ಕೂಡ ಆ, ರವಾನಿಸಿದೆ. ಎಲ್ಲ ಸಂಘ ಸಂಸ್ಥೆ, ಸಮಾಜಗಳಿಗೆ ನಾವು ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಗಾಗಲೇ ನಾವು ಪೊಲೀಸರಿಗೆ ಮತ್ತೊಮ್ಮೆ ಆಗ್ರಹಪಡಿಸ್ತೇವೆ, ನೀವು ಆತನನ್ನ ಮೇಲ್ಮನವಿಗೆ ಆ, ಆ, ಪ್ರಯತ್ನವನ್ನ ಮಾಡಬೇಕು. ಕಾನೂನು ವ್ಯಾಪ್ತಿಗೆ ವ್ಯಾಪ್ತಿಯಲ್ಲಿ ಆ, ನ್ಯಾಯಾಲಯಕ್ಕೆ ನೀವು ಮೇಲ್ಮನವಿಯನ್ನ ಸಲ್ಲಿಸಿ ಅವನನ್ನು ಮತ್ತೆ ವಶಕ್ಕೆ ಪಡೆಯಲಿಕ್ಕೆ ಅವಕಾಶ ಇದೆ, ನೀವು ಅದನ್ನು ಬಳಸ್ಕೊಳ್ಬೇಕು. ಅದೇ ನಿಟ್ಟಿನಲ್ಲಿ ಈಗ ಮೈಸೂರು, ಬೆಂಗಳೂರು ಕೊಡವ ಸಮಾಜ ಆ, ಬೆಂಗಳೂರಿನ R T Nagar police station ಅಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿತ್ತು. ಆ ಪ್ರಕರಣದ ಆಧಾರದಲ್ಲಿ ಎಫ್ I R ದಾಖಲಾಗಿದೆ. ಆ, ಆತನಿಗೆ ನೋಟಿಸ್ ಕೂಡ ರವಾನೆ ಆಗಿದೆ. ನಿನ್ನೆ ಅಲ್ಲಿ ಬೇರೆ ಸೆಕ್ಷನ್ಗಳನ್ನ ಹಾಕಿದ್ದಾರೆ. ಅದರಲ್ಲಿ ಆತನಿಗೆ ಮತ್ತಷ್ಟು ವಿಚಾರಣೆಗಳಿಗೆ ಮತ್ತು ಶಿಕ್ಷೆಗೆ ಅವಕಾಶ ಆಗಬಹುದು. ಈ ಎಲ್ಲದಕ್ಕಿಂತ ಮುಂಚೆ ನಮಗೆ ಇರ್ತಕ್ಕಂಥದ್ದು ಒಂದೇ.
ಆ ವ್ಯಕ್ತಿ ಕೊಡಗಿನಲ್ಲಿ ಬದುಕಲಿಕ್ಕೆ ಯೋಗ್ಯನಲ್ಲ. ಆತನನ್ನ ಈ ಕ್ಷಣದಿಂದ ಗಡಿಪಾರು ಮಾಡಬೇಕು. ಹಿಂದೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಕೋಮುದ್ವೇಷಗಳು ಅಥವಾ ಸಮಾಜಘಾತಕ ಶಕ್ತಿಗಳ ಕೆಲಸಗಳಲ್ಲಿ ಮಾಡಿದ ಮಾಡಿದವರನ್ನ ಜಿಲ್ಲೆಯಿಂದ ಗಡಿಪಾರು ಮಾಡಿದಂಥ ಸಾಕಷ್ಟು ಉದಾಹರಣೆಗಳು ಈ ಜಿಲ್ಲೆಯಲ್ಲಿ ಇದೆ.